ಅಡಿಕೆ ತೋಟದ ಯಶಸ್ಸು ಉತ್ತಮ ನಿರ್ವಹಣೆಯ ಮೇಲೆ ಅವಲಂಬಿತವಾಗಿದೆ. ಉತ್ತಮ ಬೆಳೆಯಿಸಲು ಇಲ್ಲಿವೆ ಕೆಲವು ಪ್ರಮುಖ ಸಲಹೆಗಳು. ಒಂದು. ಮಣ್ಣಿನ ತಯಾರಿ ಮತ್ತು ರೋಪಣ. ಮಣ್ಣು, ಉರ್ದುಮಣ್ಣು ಅಥವಾ ಕಪ್ಪುಮಣ್ಣು ಉತ್ತಮ. ಉತ್ತಮ ನೀರಿನೊಯ್ಕೆಗೊಳ್ಳುವ ಮಣ್ಣು ಅವಶ್ಯಕ. ಗೊಬ್ಬರ, ಒಂದು ಗಿಡಕ್ಕೆ ವರ್ಷಕ್ಕೆ ಸುಮಾರು ನೂರರಿಂದ ನೂರ ಐವತ್ತು ಗ್ರಾಂ ಎನ್, ನಲವತ್ತು ಮೈನಸ್ ಐವತ್ತು ಗ್ರಾಂ ಪಿ, ನೂರ ಐವತ್ತು ಮೈನಸ್ ಇನ್ನೂರು ಗ್ರಾಂ ಕೆ, ಎನ್ ಪಿ ಕೆ ನೀಡುವುದು ಉತ್ತಮ. ಚಿಗುರುಗಿಡ ರೋಪಣ, ಎರಡು ಪಾಯಿಂಟ್ ಏಳು ಮೀಟರ್ ಗುಣಿಸು ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ಗಿಡಗಳನ್ನು ನೆಡುವುದು ಶ್ರೇಷ್ಠ. ಎರಡು. ನೀರು ಮತ್ತು ಹವಾಮಾನ ನಿರ್ವಹಣೆ. ನಿಯಮಿತ ನೀರಾವರಿ, ಬೇಸಿಗೆಯಲ್ಲಿ ನಾಲ್ಕರಿಂದ ಐದು ದಿನಗಳಿಗೊಮ್ಮೆ, ಮಳೆಗಾಲದ ಹೊರತು ಚಿಗುರು ಹೊಳೆಯುವ ಹಂತದಲ್ಲಿ ನಿರಂತರ ನೀರು ಕೊಡಿ. ಹವಾಮಾನ, ಹದಿನೈದು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಅತ್ಯುತ್ತಮ. ಹೆಚ್ಚು ತಣ್ಣನೆಯ ಹವಾಮಾನ ಅಡಿಕೆಗೆ ಹಾನಿಕಾರಕ. ಮೂರು. ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ. ಜೈವಿಕ ಗೊಬ್ಬರ, ವರ್ಷಕ್ಕೆ ಎರಡು ಬಾರಿ ಹಸುರು ಸೊಪ್ಪು, ಗೋಮೂತ್ರ ಮತ್ತು ಹೆಣ್ಣಿನ ಸಂಯೋಜನೆ ಉತ್ತಮ. ಕೆಮಿಕಲ್ ಗೊಬ್ಬರ, ಎನ್ ಪಿ ಕೆ ಜೊತೆಗೆ ಮೈಕ್ರೋನ್ಯೂಟ್ರಿಯಂಟ್ಸ್, ಮ್ಯಾಗ್ನೀಷಿಯಂ, ಬೊರಾನ್ ಕೂಡ ನೀಡುವುದು ಉತ್ತಮ. ನಾಲ್ಕು. ರೋಗನಿರೋಧಕ ವಿಧಾನಗಳು. ಕಾಳು ಕಿತ್ತಲೆ ರೋಗ, ಬೋರ್ಡೋ ಮಿಶ್ರಣ ಒಂದು ಶೇಕಡಾ ಬಳಸಿ ಸಿಂಪಡಿಸಿ. ತೊಗಟೆ ಗುಂಡಿ ರೋಗ, ಕಾರ್ಬೆಂಡಾಜಿಮ್ ಸೊನ್ನೆ ಪಾಯಿಂಟ್ ಒಂದು ಶೇಕಡಾ ಅಥವಾ ಮ್ಯಾಂಕೋಜೆಬ್ ಸೊನ್ನೆ ಪಾಯಿಂಟ್ ಮೂರು ಶೇಕಡಾ ಸಿಂಪಡಿಸಿ. ಕೀಟನಿಯಂತ್ರಣ, ಜಮೀನು ಬಾಯವಟ್ಟಿಸಲು ನಿಮ್ ಎಣ್ಣೆ ಮತ್ತು ಟ್ರೈಸೋಫೋಸ್ ಬಳಸುವುದು ಉತ್ತಮ. ಐದು. ಪರಾಗಸಂಕಲನ ಮತ್ತು ಬೆಳೆಯ ಮಟ್ಟ. ಅಡಿಕೆ ತೋಟಕ್ಕೆ ನವೀನ ತಂತ್ರಜ್ಞಾನಗಳ ಬಳಕೆ, ಡ್ರಿಪ್ ಇರಿಗೇಷನ್, ಮಲ್ಚಿಂಗ್ ಉಪಯುಕ್ತ. ಪ್ರತಿ ವರ್ಷ ಹತ್ತರಿಂದ ಹದಿನೈದು ಶೇಕಡಾ ಹೆಚ್ಚು ಉತ್ಪಾದನೆಗಾಗಿ ಉತ್ತಮ ನಿರ್ವಹಣಾ ವಿಧಾನ ಅನುಸರಿಸಿ. ಆರು. ಮಾರ್ಕೆಟಿಂಗ್ ಮತ್ತು ಮೌಲ್ಯವರ್ಧನೆ. ಸ್ಥಳೀಯ ಮತ್ತು ಜಾಗತಿಕ ಮಾರುಕಟ್ಟೆಯ ಮಾಹಿತಿ ಹೊಂದಿರಿ. ಮೌಲ್ಯವರ್ಧಿತ ಉತ್ಪನ್ನಗಳು, ಸೊಪ್ಪು, ಸಿಪ್ಪೆ, ಅಡಿಕೆ ಚೂರು, ಮಾರಾಟ ಮಾಡಿ ಹೆಚ್ಚು ಲಾಭ ಪಡೆಯಿರಿ. ಸಾವಯವ ವಿಧಾನಗಳು, ಸಮರ್ಥ ನೀರಾವರಿ ಮತ್ತು ಸಮರ್ಪಕ ಗೊಬ್ಬರ ನಿರ್ವಹಣೆ ಅಡಿಕೆ ತೋಟದ ಯಶಸ್ಸಿಗೆ ಪ್ರಮುಖ. ಈ ಸಲಹೆಗಳನ್ನು ಅನುಸರಿಸಿ ಉತ್ತಮ ಬೆಳೆಯನ್ನೀಡಿಕೊಳ್ಳಿ. ನಿಮಗೆ ಇನ್ನಷ್ಟು ವಿವರ ಬೇಕಿದ್ದರೆ ಕೇಳಿ. ನೀವು ಅಡಿಕೆ ತೋಟದ ನಿರ್ವಹಣೆ ಕುರಿತು ಹೆಚ್ಚಿನ ವಿವರಗಳನ್ನು ತಿಳಿಯಲು ಆಸಕ್ತರಾಗಿದ್ದೀರಾ? ಇಲ್ಲಿದೆ ವಿವರವಾದ ಮಾರ್ಗದರ್ಶಿ. ಒಂದು. ಮಣ್ಣಿನ ಗುಣಮಟ್ಟ ಮತ್ತು ತಯಾರಿ. ಉತ್ತಮ ಮಣ್ಣು. ಉತ್ತಮ ನೀರೋಯ್ಕೆ ಇರುವ, ಆಮ್ಲೀಯತೆ ಐದು ಪಾಯಿಂಟ್ ಐದು ರಿಂದ ಆರು ಐದು P I C O H E N R Y ನಡುವೆ ಇರುವ ಉರ್ದುಮಣ್ಣು ಅಥವಾ ಕರಿಮಣ್ಣು ಶ್ರೇಷ್ಠ. ನೀರಿನ ನಿಲುಗಡೆ ತಪ್ಪಿಸಲು ಚೌಕಟ್ಟಿನಂತೆ ತೋಟ್ಟುಗಳ ವ್ಯವಸ್ಥೆ ಮಾಡಿ. ಮಣ್ಣಿನ ಸುಧಾರಣೆ. ಮಣ್ಣು ಅಸಮರ್ಪಕವಾದರೆ, ಕಡ್ಡಿಪರಿಮಳ ಗೊಬ್ಬರ, ಬೇಸಿಗೆ ಹಗಲು ಜೋಡಣೆಯ ಕೃಷಿ, ಡೋಲೋಮೈಟ್ ಚೂನಾ, ಅಸಿಡಿಟಿ ಕಡಿಮೆ ಮಾಡಲು, ಬಳಸಿ. ಎರಡು. ಚಿಗುರು ಗಿಡಗಳ ಆಯ್ಕೆ ಮತ್ತು ನೆಡುವ ವಿಧಾನ. ಆಯ್ಕೆ. ಉತ್ತಮ ಪೈಪ್ಲೈನ್ ಮೂಲದ ತೀರ್ಥಹಳ್ಳಿ, ಶ್ರೀವರ್ಧನ್, ಮೋಹಿತ್ನಗರ್, ಸುಮಂಗಲಾ ಮೊದಲಾದ ಉತ್ತಮ ಪ್ರಭೇದಗಳ ಗಿಡಗಳನ್ನು ಆರಿಸಿ. ನೆಡುವ ವಿಧಾನ. ಎರಡು ಪಾಯಿಂಟ್ ಏಳು ಮೀಟರ್ ಗುಣಿಸು ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ಹೋಳೆಯ ರೀತಿಯಲ್ಲಿ ಕ್ವಿನ್ಕ್ಯೂನ್ಸ್ ಪ್ಯಾಟರ್ನ್ ನೆಡಲು ಶ್ರೇಷ್ಠ.
ತೊಟ್ಟಿಲು ಸಿದ್ಧಪಡಿಸುವಾಗ ಗುಂಡಿಯ ಗಾತ್ರ ಅರವತ್ತು ಸೆಂಟಿಮೀಟರ್ ಗುಣಿಸು ಅರವತ್ತು ಸೆಂಟಿಮೀಟರ್ ಗುಣಿಸು ಅರವತ್ತು ಸೆಂಟಿಮೀಟರ್ ಇಟ್ಟು, ಗೋಮೂತ್ರ, ಹಸುರು ಸೊಪ್ಪು, ಬಾಗು, ನೆಣ್ಣೆ ಒಟ್ಟು ಹಾಕಿ ನೆಡುವುದು ಉತ್ತಮ. ಮೂರು. ನೀರಾವರಿ ಮತ್ತು ಹವಾಮಾನ ನಿರ್ವಹಣೆ. ನೀರಾವರಿ. ಬೇಸಿಗೆಯಲ್ಲಿ ನಾಲ್ಕರಿಂದ ಐದು ದಿನಕ್ಕೆ ಒಮ್ಮೆ ನೀರು, ಚಿಗುರು ಹಂತದಲ್ಲಿ ಹೆಚ್ಚು ನೀರು ಒದಗಿಸಿ. ಡ್ರಿಪ್ ಇರಿಗೇಷನ್ ಡ್ರಿಪ್ ಇರಗೇಷನ್ ಅಥವಾ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲ ಬಳಸುವುದು ಜಲಸಂರಕ್ಷಣೆಗಿಂತಲೂ ಉತ್ತಮ. ಹವಾಮಾನ. ಅಡಿಕೆ ಬೆಳೆಗೆ ಹದಿನೈದು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಉತ್ತಮ. ತೀವ್ರ ತಾಪಮಾನ ಮತ್ತು ಒಣಗಿದ ಗಾಳಿ ಹಾನಿಕರವಾಗಬಹುದು, ಆದ್ದರಿಂದ ಗಾಳಿ ತಡೆಯಲು ಸೇಮಲ ಮರ ಅಥವಾ ಪನಸ ಮರಗಳನ್ನು ಅಕ್ಕಪಕ್ಕ ನೆಡುವುದು ಒಳ್ಳೆಯದು. ನಾಲ್ಕು. ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ. ಕೆಮಿಕಲ್ ಗೊಬ್ಬರ ಎನ್ ಪಿ ಕೆ ಗಾತ್ರ ಪ್ರತಿ ಗಿಡಕ್ಕೆ, ವರ್ಷಕ್ಕೆ. ನೈಟ್ರೋಜನ್ ಎನ್ ನೂರು ಮೈನಸ್ ನೂರ ಐವತ್ತು gram, urea, ammonium sulphate. Phosphorus P ನಲವತ್ತು ಮೈನಸ್ ಐವತ್ತು gram, single superphosphate S S P. Potassium K ನೂರ ಐವತ್ತು ಮೈನಸ್ ಇನ್ನೂರು gram, M O P muriate of potash. Magnesium ಮತ್ತು ಬೊರಾನ್, ವರ್ಷಕ್ಕೆ ಎರಡು ಬಾರಿ ಇಪ್ಪತ್ತು ಗ್ರಾಂ ಮ್ಯಾಗ್ನೀಷಿಯಂ ಸಲ್ಫೇಟ್, ಐದು ಗ್ರಾಂ ಬೋರಾಕ್ಸ್. ಸಾವಯವ ಗೊಬ್ಬರ ಒಗ್ಯಾನಿಕ್ ಮೆನ್ಯೂರ್. ವರ್ಷಕ್ಕೆ ಹಾಗೋಸಂದು ಫಾರ್ಮ್ ಯಾರ್ಡ್ ಮೆನ್ಯೂರ್ ಹನ್ನೆರಡರಿಂದ ಹದಿನೈದು ಕಿಲೋ ಮತ್ತು ಹಸುರು ಗೊಬ್ಬರ ಐದರಿಂದ ಆರು ಕಿಲೋ ನೀಡುವುದು ಉತ್ತಮ. ಜೈವಿಕ ಗೊಬ್ಬರ, ಸೋಪ್ಪು, ಗೋಮೂತ್ರ, ವರ್ಮಿ ಕಂಪೋಸ್ಟ್ ಬಳಸಿ. ಐದು. ರೋಗನಿರೋಧಕ ವ್ಯವಸ್ಥೆ. ಪ್ರಮುಖ ರೋಗಗಳು ಮತ್ತು ನಿಯಂತ್ರಣ. ಒಂದು. ಕಾಳು ಕಿತ್ತಲೆ, ಕೊಳೆ ರೋಗ, ಮೆಹಲಿ ಡಿಸೀಸ್. ಮಳೆಗಾಲದಲ್ಲಿ ಒಂದು ಶೇಕಡಾ ಬೋರ್ಡೋ ಮಿಶ್ರಣ ಸಿಂಪಡಿಸುವುದು ಶ್ರೇಷ್ಠ. ಎರಡು. ತೊಗಟೆ ಗುಂಡಿ ರೋಗ, ನಟ್ ಸ್ಪ್ಲಿಟಂಗ್. ಮ್ಯಾಂಕೋಜೆಬ್ ಸೊನ್ನೆ ಪಾಯಿಂಟ್ ಮೂರು ಶೇಕಡಾ ಅಥವಾ ಕಾರ್ಬೆಂಡಾಜಿಮ್ ಸೊನ್ನೆ ಪಾಯಿಂಟ್ ಒಂದು ಶೇಕಡಾ ಸಿಂಪಡಿಸಿ. ಮೂರು. ಕಾಂಪ್ಲೆಕ್ಸ್ ರೋಗ, ಯೆಲೋ ಲೀಫ್ ಡಿಸೀಸ್. ತಕ್ಕ ಮಟ್ಟಿಗೆ ನೀರು ಮತ್ತು ಪೋಷಕಾಂಶ ನೀಡುವುದು ಮುಖ್ಯ. ಕೀಟನಿಯಂತ್ರಣ. ಮಹು, ಮೈಟ್ಸ್ ಹಾನಿ, ಡಿಟಾನೆ ಎಂ ನಲವತ್ತೈದು, ಸೊನ್ನೆ ಪಾಯಿಂಟ್ ಎರಡು ಶೇಕಡಾ ಸಿಂಪಡಿಸಿ. ಶೇಂಗಾ ಹಾನಿಕಾರ ಕೀಟಗಳು, ಟ್ರಯಾಝೋಫೋಸ್ ನಲವತ್ತು ಏಕ್ ಒಂದು ಮೀಟರ್ ಲೀ ಲೀಟರ್ ಸಿಂಪಡಿಸಿ. ಸೂಳೆ, ನಿಮ್ ಎಣ್ಣೆ, ನೀಮ್ ಆಯಿಲ್ ಐದು ಶೇಕಡಾ ಸಿಂಪಡಣೆ ಅತ್ಯುತ್ತಮ. ಆರು. ಉತ್ತಮ ಬೆಳೆಯ ಮತ್ತು ಫಸಲು ನಿರ್ವಹಣೆ. ಹಣ್ಣು ಬೀರಲು ಏಳರಿಂದ ಎಂಟು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಪ್ರತಿ ಗಿಡ ಒಂದು ಪಾಯಿಂಟ್ ಐದು ರಿಂದ ಎರಡು ಪಾಯಿಂಟ್ ಐದು ಕ್ವಿಂಟಾಲ್ ಅಡಿಕೆ ಕೊಡಬಹುದು, ನಿರ್ವಹಣೆ ಅನುಸಾರ ಹೆಚ್ಚು ಬೆಳೆಯಬಹುದು. ಆರೋಗ್ಯಕರ ಬೆಳೆಯಕ್ಕಾಗಿ ಸೀಸನಲ್ ಟ್ರಿಮ್ಮಿಂಗ್, ಪ್ರೂನಂಗ್ ಮಾಡುವುದು ಒಳ್ಳೆಯದು. ಏಳು. ಮಾರುಕಟ್ಟೆ ಮತ್ತು ಲಾಭದಾಯಕತೆ. ಬೆಲೆ ಗಟ್ಟಿತನ ತರುವ ವಿಧಾನಗಳು. ಒಳ್ಳೆಯ ಗುಣಮಟ್ಟದ ಅಡಿಕೆ ಮಾರುಕಟ್ಟೆಗೆ ತಲುಪಿಸುವುದು ಮುಖ್ಯ. ಮೌಲ್ಯವರ್ಧಿತ ಉತ್ಪನ್ನಗಳು, ಅಡಿಕೆ ಪುಡಿ, ಅಡಿಕೆ ಕಟಿಂಗ್, ಚಾಲಿ, ತಂಪಾಗುವ ಆಡುಕೆ, ಬೊಯಿಲ್ಡ್ ಅರೇಕನಟ್. ಇತರ ಉತ್ಪನ್ನಗಳ ಮಾರಾಟ ಮಾಡಬಹುದು. ನೇರ ಮಾರಾಟ, ಡೈರೆಕ್ಟ್ ಸೆಲ್ಲಿಂಗ್ ಅಥವಾ ಸಹಕಾರಿ ಸಂಸ್ಥೆಗಳ ಕೋಆಪರೇಟಿವ್ ಸೊಸೈಟೀಸ್ ಮೂಲಕ ಮಾರಾಟ ಮಾಡಬಹುದು.
ಹೋಲ್ಸೇಲ್ ಖರೀದಿದಾರರ ಸಂಪರ್ಕ ಇಟ್ಟುಕೊಳ್ಳುವುದು ಒಳ್ಳೆಯದು. ಮೊಳಕೆ ಒಡೆಯುತ್ತಿರುವ ಸಸ್ಯ ಮುಖ್ಯ ಟಿಪ್ಸ್. ಶ್ರೇಷ್ಠವಾದ ಗಿಡ ಆಯ್ಕೆ ಮಾಡಿ. ಸಮರ್ಪಕ ನೀರಾವರಿ ಮತ್ತು ಮಣ್ಣು ನಿರ್ವಹಣೆ ಮಾಡಿ. ಸೂಕ್ತ ಗೊಬ್ಬರ ಮತ್ತು ರೋಗನಿರೋಧಕ ತಂತ್ರಗಳು ಅನುಸರಿಸಿ. ಉತ್ತಮ ಕಟಿಂಗ್ ಮತ್ತು ಮಾರುಕಟ್ಟೆ ತಂತ್ರಗಳು ಅನುಸರಿಸಿ. ನೀವು ಇದನ್ನು ಅನುಸರಿಸಿದರೆ ಸಾವಯವ, ಲಾಭದಾಯಕ, ಉತ್ತಮ ಅಡಿಕೆ ತೋಟ ನಿಮಗೆ ಸಿಗಬಹುದು. ನಿಮಗೆ ಇನ್ನಷ್ಟು ವಿವರ ಬೇಕಿದ್ದರೆ ಕೇಳಿ. ನೀವು ಅಡಿಕೆ ತೋಟದ ಬಗ್ಗೆ ಇನ್ನಷ್ಟು ವಿವರ ಕೇಳುತ್ತಿದ್ದೀರಾ? ಇಲ್ಲಿದೆ ಆರಂಭದಿಂದ ಮಾರುಕಟ್ಟೆ ವರೆಗೆ ಸಂಪೂರ್ಣ ಮಾರ್ಗದರ್ಶಿ. ಒಂದು. ತಯಾರಿಗಾಗಿ ಮಣ್ಣಿನ ವಿಶ್ಲೇಷಣೆ ಮತ್ತು ಸುಧಾರಣೆ. ಮಣ್ಣು ಪರೀಕ್ಷೆ: ತೋಟ ಆರಂಭಿಸುವ ಮೊದಲು ಪಿಎಚ್ ಐದು ಪಾಯಿಂಟ್ ಐದು ರಿಂದ ಆರು ಪಾಯಿಂಟ್ ಐದು, ಕಾರ್ಬನ್, ನೈಟ್ರೋಜನ್, ಪೊಟ್ಯಾಷಿಯಂ, ಮೈಕ್ರೋನ್ಯೂಟ್ರಿಯಂಟ್ಸ್ ಪರೀಕ್ಷಿಸಿ. ಚೌಕಟ್ಟಿನ ನೀರಾವರಿ: ಭೂಮಿಯಲ್ಲಿ ನೀರಿನ ನಿಲುಗಡೆ ತಪ್ಪಿಸಲು ಸೋರಣಾ ವ್ಯವಸ್ಥೆ, ಡ್ರೈನೇಜ್ ಸಿಸ್ಟಮ್ ಸ್ಥಾಪಿಸಿ. ಮಣ್ಣಿನ ಸುಧಾರಣೆ: ತೂತು ಪಡಿಗೆಯ ಮಣ್ಣು ಹೊಂದಿದ್ದರೆ ಸ ಎರಾಯಿಯ ಗೊಬ್ಬರ, ವರ್ತುಲ ಮಲ್ಚಿಂಗ್, ನೀರು ಹಾಂಗೆ ಹಾಕುವುದು ಉತ್ತಮ. ಮಣ್ಣು ಹೆಚ್ಚು ಆಮ್ಲೀಯ, ಪಿಎಚ್ ಇದಕ್ಕಿಂತ ಕಡಿಮೆ ಐದು ಪಾಯಿಂಟ್ ಐದು, ಇದಾದರೆ ಡೋಲೋಮೈಟ್ ಚೂನಾ ಒಂದು ಟನ್ ಎಕರೆ ಹರಸಿ. ಕಡಿಮೆ ಆಮ್ಲೀಯ, ಪಿಎಚ್ ಇದಕ್ಕಿಂತ ಹೆಚ್ಚು ಏಳು ಪಾಯಿಂಟ್ ಐದು, ಇದಾದರೆ ಅಮೋನಿಯಂ ಸಲ್ಫೇಟ್ ಬಳಸಿ. ಎರಡು. ಅಡಿಕೆ ಗಿಡಗಳ ಆಯ್ಕೆ ಮತ್ತು ನೆಡುವ ವಿಧಾನ. ಶ್ರೇಷ್ಠ ತಳಿಗಳು: ತೀರ್ಥಹಳ್ಳಿ, ಹೆಚ್ಚು ತೂಕದ ಅಡಿಕೆ ಕೊಡುತ್ತದೆ. ಶ್ರೀವರ್ಧನ್, ರೋಗ ನಿರೋಧಕ ಶ್ರೇಣಿಯ ತಳಿ. ಮಂಗಲಾ, ಮೋಹಿತ್ನಗರ್, ಸುಮಂಗಲಾ, ಉತ್ತಮ ಫಲಧಾರಿತ ತಳಿಗಳು. ನೆಡುವ ಸಮಯ: ಜೂನ್ ಆಗಸ್ಟ್ ತಿಂಗಳಲ್ಲಿ ನೆಡುವುದು ಸೂಕ್ತ. ಪ್ರತಿ ಎರಡು ಪಾಯಿಂಟ್ ಏಳು ಮೀಟರ್ ಗುಣಿಸು ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ನೆಡಬೇಕು. ಗುಂಡಿಯ ತಯಾರಿ: ಗಾತ್ರ ಅರವತ್ತು ಸೆಂಟಿಮೀಟರ್ ಗುಣಿಸು ಅರವತ್ತು ಸೆಂಟಿಮೀಟರ್ ಗುಣಿಸು ಅರವತ್ತು ಸೆಂಟಿಮೀಟರ್. ಹಸುರು ಗೊಬ್ಬರ, ಗೋಮೂತ್ರ, ನೆಣ್ಣೆ ಒಟ್ಟು ಹಾಕಿ ಮಣ್ಣು ಮಿಶ್ರಣ ಮಾಡಿ ಹದಿನೈದು ದಿನದವರೆಗೆ ಬಿಡಿ. ಮೂರು. ನೀರಾವರಿ ಮತ್ತು ಹವಾಮಾನ ನಿರ್ವಹಣೆ. ಬೇಸಿಗೆಯಲ್ಲಿ, ನಾಲ್ಕರಿಂದ ಐದು ದಿನಕ್ಕೊಮ್ಮೆ ಡ್ರಿಪ್ ಇರಿಗೇಷನ್ ಅಥವಾ ಮೋಟರ್ ಪಂಪ್ ಬಳಸಿರಿ. ಮಳೆಗಾಲದಲ್ಲಿ, ನೀರು ನಿಂತು ಹಾನಿಯಾಗದಂತೆ ಚಾನಲ್, ಕೊಳ ಮತ್ತು ಪೈಪ್ ವ್ಯವಸ್ಥೆ ಇರಿಸಿಕೊಳ್ಳಿ. ಹೆಚ್ಚುವರಿ ಟಿಪ್ಪಣಿ: ಬೇಸಿಗೆಯಲ್ಲಿ ಹಸಿರು ಮರಳನ್ನು ಮಲ್ಚಂಗ್ ಒತ್ತುವುದು ಶ್ರೇಷ್ಠ. ಹವಾಮಾನ ಬದಲಾವಣೆಗೆ ತಕ್ಕಂತೆ ನೀರಾವರಿ ನಿಯಂತ್ರಿಸಿ. ನಾಲ್ಕು. ಗೊಬ್ಬರ ಮತ್ತು ಪೋಷಕಾಂಶಗಳ ನಿರ್ವಹಣೆ. ಮೂಲಭೂತ ಎನ್ಪಿಕೆ ಗೊಬ್ಬರ ಬಳಕೆ, ಪ್ರತಿ ಗಿಡಕ್ಕೆ, ವರ್ಷಕ್ಕೆ. ನೈಟ್ರೋಜನ್ ಎನ್ ನೂರು ಮೈನಸ್ ನೂರ ಐವತ್ತು gram, urea, ammonium sulphate. Phosphorus P ನಲವತ್ತು ಮೈನಸ್ ಐವತ್ತು gram, single superphosphate S S P. Potassium K ನೂರ ಐವತ್ತು ಮೈನಸ್ ಇನ್ನೂರು gram, muriate of potash M O. Magnesium ಮತ್ತು ಬೊರಾನ್, ವರ್ಷಕ್ಕೆ ಎರಡು ಬಾರಿ ಇಪ್ಪತ್ತು ಗ್ರಾಂ ಮ್ಯಾಗ್ನೀಷಿಯಂ ಸಲ್ಫೇಟ್, ಐದು ಗ್ರಾಂ ಬೋರಾಕ್ಸ್.
ಸಾವಯವ ಗೊಬ್ಬರ. ಹತ್ತರಿಂದ ಹದಿನೈದು ಕಿಲೋ ಹಸುರು ಗೊಬ್ಬರ, ವರ್ಮಿ ಕಂಪೋಸ್ಟ್ ನೀಡುವುದು ಉತ್ತಮ. ಜೈವಿಕ ಪ್ಯಾಕೇಜ್, ಗೋಮೂತ್ರ ಮತ್ತು ಜೀವರಸ ಬಳಸಿ ಗಿಡಗಳ ಬೆಳವಣಿಗೆ ಹೆಚ್ಚಿಸಬಹುದು. ಐದು. ರೋಗ ಮತ್ತು ಕೀಟ ನಿಯಂತ್ರಣ. ಅಡಿಕೆ ಗಿಡದ ಪ್ರಮುಖ ರೋಗಗಳು. ಒಂದು. ಕಾಳು ಕಿತ್ತಲೆ, ಕೋಲೆ ರೋಗ, ಮೆಹಲಿ ಡಿಸೀಸ್. ಮಳೆಗಾಲದಲ್ಲಿ ಒಂದು ಶೇಕಡಾ ಬೋರ್ಡೋ ಮಿಶ್ರಣ, ಬೋರ್ಡೋ ಮಿಕ್ಸ್ಚರ್ ಸಿಂಪಡಿಸಿ. ತೊಗಟೆಯ ನೆನೆಸಿದ ಭಾಗ ತೆಗೆಯುವುದು ಉತ್ತಮ. ಎರಡು. ತೊಗಟೆ ಗುಂಡಿ ರೋಗ, ನಟ್ ಸ್ಪ್ಲಿಟಂಗ್. ಮ್ಯಾಂಕೋಜೆಬ್ ಸೊನ್ನೆ ಪಾಯಿಂಟ್ ಮೂರು ಶೇಕಡಾ ಅಥವಾ ಕಾರ್ಬೆಂಡಾಜಿಮ್ ಸೊನ್ನೆ ಪಾಯಿಂಟ್ ಒಂದು ಶೇಕಡಾ ಸಿಂಪಡಿಸಿ. ಮೂರು. ಹಳದಿ ಹಾಳೆ ರೋಗ, ಯೆಲೋ ಲೀಫ್ ಡಿಸೀಸ್. ಸೂಕ್ತ ಗೊಬ್ಬರ ಬಳಸಿ, ನೈಸರ್ಗಿಕ ಸೋಂಕು ನಿವಾರಣೆಗೆ ಮೈಕೋಸೊಲ್ಲುಸ ಅಥವಾ ಅಜೋಸ್ಪಿರಿಲ್ಲಂ ಬಳಸಿ. ಕೀಟ ನಿಯಂತ್ರಣ. ಮಹು, ಮೈಟ್ಸ್, ಹಾನಿ, ಡಿಟಾನೆ ಎಂ ನಲವತ್ತೈದು, ಸೊನ್ನೆ ಪಾಯಿಂಟ್ ಎರಡು ಶೇಕಡಾ ಸಿಂಪಡಿಸಿ. ತೊಗಟೆ ಹಾನಿಕಾರ ಕೀಟಗಳು, ಟ್ರಯಾಝೋಫೋಸ್ ನಲವತ್ತು ಎ, ಒಂದು ಮೀಟರ್. ಇ ಲೀಟರ್. ನಿಮ್ ಎಣ್ಣೆ, ನೀಮ್ ಆಯಿಲ್, ಐದು ಶೇಕಡಾ ಸಿಂಪಡಣೆ ಅತ್ಯುತ್ತಮ. ಆರು. ಉತ್ತಮ ಬೆಳೆಯ ನಿರ್ವಹಣೆ. ಹಣ್ಣು ಬೀರಲು ಏಳರಿಂದ ಎಂಟು ವರ್ಷಗಳು ಬೇಕಾಗುತ್ತದೆ. ಪ್ರತಿ ಗಿಡ ಒಂದು ಪಾಯಿಂಟ್ ಐದು ರಿಂದ ಎರಡು ಪಾಯಿಂಟ್ ಐದು ಕ್ವಿಂಟಾಲ್ ಅಡಿಕೆ ಕೊಡಬಹುದು, ನಿರ್ವಹಣೆ ಅನುಸಾರ ಹೆಚ್ಚು ಬೆಳೆಯಬಹುದು. ಸೀಸನಲ್ ಟ್ರಿಮ್ಮಿಂಗ್, ಪ್ರೂನಂಗ್ ಮಾಡುವುದು ಒಳ್ಳೆಯದು. ಏಳು. ಮಾರುಕಟ್ಟೆ ಮತ್ತು ಲಾಭದಾಯಕತೆ. ಬೆಲೆ ಗಟ್ಟಿತನ ತರುವ ವಿಧಾನಗಳು. ನೇರ ಮಾರಾಟ, direct selling. Online platform, e Mandi, Krishi Udan. ಸಹಕಾರಿ ಸಂಘಗಳು, ಕೋಆಪರೇಟಿವ್ ಸೊಸೈಟೀಸ್. ಮೂಲಬಲ, ವ್ಯಾಲ್ಯೂ ಅಡಿಷನ್, ಅಡಿಕೆ ಚಿಪ್ಸ್, ಅಡಿಕೆ ಪುಡಿ, ಚಾಳಿ ಅಡಿಕೆ ಮಾರಾಟ ಮಾಡಬಹುದು. ಮೊಳಕೆ ಒಡೆಯುತ್ತಿರುವ ಸಸ್ಯ ಮುಖ್ಯ ಟಿಪ್ಸ್. ಉತ್ತಮ ತಳಿಗಳನ್ನು ಆಯ್ಕೆ ಮಾಡಿ. ಸಮರ್ಪಕ ನೀರಾವರಿ ಮತ್ತು ಮಣ್ಣು ನಿರ್ವಹಣೆ ಮಾಡಿ. ಸೂಕ್ತ ಗೊಬ್ಬರ ಮತ್ತು ರೋಗನಿರೋಧಕ ತಂತ್ರಗಳು ಅನುಸರಿಸಿ. ಉತ್ತಮ ಕಟಿಂಗ್ ಮತ್ತು ಮಾರುಕಟ್ಟೆ ತಂತ್ರಗಳು ಅನುಸರಿಸಿ. ನೀವು ಈ ಕ್ರಮಗಳನ್ನು ಅನುಸರಿಸಿದರೆ ಸಾವಯವ, ಲಾಭದಾಯಕ, ಉತ್ತಮ ಅಡಿಕೆ ತೋಟ ನಿಮಗೆ ಸಿಗುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಎಂದು ಭವಿಸಿದ್ದೇನೆ. ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.